ನನ್ನ ಹೆಸರು ಮನ್ವಿತ್. ವಾರಣ ಭಯವ ನಿವಾರಣೆ ಮಾಡಿದ, ವಾರಣ ಭಯವ ನಿವಾರಣೆ ಮಾಡಿದ, ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ, ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ಸ್ವಾಮಿ ಬಾರಯ್ಯ ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ರಂಗ ಬಾರಯ್ಯ ಕೃಷ್ಣ. ಹೆಣ್ಣು ಹೊಣ್ಣು ಮಣ್ಣಿನ ಸೆಯೋಳಿತು, ಹೆಣ್ಣು ಹೊಣ್ಣು ಮಣ್ಣಿನ ಸೆಯೋಳಿತು, ಪುಣ್ಯ ಪಾಪಂಗಳ ನಾನರಿತಿದ್ದು, ಪುಣ್ಯ ಪಾಪಂಗಳ ನಾನರಿತಿದ್ದು, ಅನ್ಯಾಯವಾಯಿತು ಇದಕ್ಕೇನು ಮದ್ದು, ನಿನ್ನ ಧ್ಯಾನವ ಕೊಡು, ನಿನ್ನ ಧ್ಯಾನವ ಕೊಡು ಹೃದಯದೊಳಿದ್ದು ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ರಂಗ ಬಾರಯ್ಯ ಕೃಷ್ಣ. ಇಂದೆನ್ನ ಪೂರ್ವ ಪಾಪಂಗಳ ಕಳೆದು, ಇಂದೆನ್ನ ಪೂರ್ವ ಪಾಪಂಗಳ ಕಳೆದು, ಮುಂದೆನ್ನ ಜನ್ಮ ಸಫಲವನು ಗೈದು, ಮುಂದೆನ್ನ ಜನ್ಮ ಸಫಲವನು ಗೈದು, ತಂದೆ ಶ್ರೀ ಪುರಂದರ ವಿಠಲನಿ ನೊಲಿದು, ತಂದೆ ಶ್ರೀ ಪುರಂದರ ವಿಠಲನಿ ನೊಲಿದು, ಎಂದೆಂದಿಗಾನಂದ ಸುಖವನ್ನು ಸೋರಿದು, ಎಂದೆಂದಿಗಾನಂದ ಸುಖವನ್ನು ಸೋರಿದ್ದು ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ರಂಗ ಬಾರಯ್ಯ ರಂಗ ಬಾರಯ್ಯ ರಂಗ ಬಾರಯ್ಯ ಕೃಷ್ಣ.